ತಿಳಿಸಿದ್ದಾರೆ. ನಮ್ಮ ಈ ಭಾಗಕ್ಕೆ ಒಂದು ಒಳ್ಳೆಯ ಹಾಸ್ಪಿಟ್ಲ್ ಬೇಕಾಗಿತ್ತು, ಇತ್ತು. ಸುಮಾರು ಮೂವತ್ತು ನಲವತ್ತು ವರ್ಷ ಇತಿಹಾಸವುಳ್ಳ ಮಾತೃ ಹಾಸ್ಪಿಟ್ಲ್ ಇತ್ತು. ಇವತ್ತು ಅತ್ಯಾಧುನಿಕವಾಗಿ ಎಲ್ಲ ಚಿಕಿತ್ಸೆಯನ್ನು ದೊರೆತಕ್ಕಂಥ ಒಂದು ಹಾಸ್ಪಿಟ್ಲು ಇವತ್ತು ಮಾತೃ ಹಾಸ್ಪಿಟ್ಲು ಬಸವೇಶ್ವರ ನಗರದಲ್ಲೇನಿದೆ, ನಮ್ಮೆಲ್ಲರಿಗೂ ಬೇಕಾಗಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಮಹಾಲಕ್ಷ್ಮಿ ಲೇಔಟ್ ಇರ್ಬೋದು, ರಾಜಾಜಿನಗರ ಇರ್ಬೋದು, ವಿಜಯನಗರ ಇರ್ಬೋದು, ಈ ಭಾಗದ ಜನಕ್ಕೆ ಬರೀ ಈ ಭಾಗದ ಜನ ಮಾತ್ರ ಬರೋದಿಲ್ಲ, ಹೊರಗಡೆಯಿಂದನೂ ಈ ಹಾಸ್ಪಿಟ್ಲಿಗೆ ಜನಗಳು ಟೈಮ್ ತಾಂಡಿ ಬಂದೋಗ್ತಕ್ಕಂಥದ್ದನ್ನ ನಾನು ನೋಡಿದ್ದೇನೆ. ನಾನು ವಿಶೇಷವಾಗಿ ಕಂಡಿದ್ದು ಕರೋನಾ ಸಂದರ್ಭದಲ್ಲಿ ಡಾಕ್ಟರ್ ಮಹೇಂದ್ರ ಅವರು ಮತ್ತು ಅವರ ಟೀಮು ಆ ಕರೋನಾ ಸಂದರ್ಭದಲ್ಲಿ ಹಗಲು ರಾತ್ರಿ ಬಂದಂಥ ಕರೋನಾ ಅಂತಕ್ಕಂಥ ಬಂದಂಥ ಯಾರು ಬಂದರು ಅವರಿಗೆ ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟು ನೂರಾರು ಜನ ಬದುಕಿಸೋದ್ರಲ್ಲಿ ಅತ್ಯಂತ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗತ್ತೆ. ನಾನಿರ್ಬೋದು, ನನ್ನ ಕುಟುಂಬ ಇರ್ಬೋದು, ನಮ್ಮ ಸಂಬಂಧಿಕರು ಇರ್ಬೋದು, ಯಾವುದೇ ಸಂದರ್ಭದಲ್ಲಿ ನಾವು ಬಂದಂಥ ಸಂದರ್ಭದಲ್ಲಿ ಅವರ ನಗುಮುಖದಿಂದ ಕರೆದಿ ಬರ್ತಕ್ಕಂಥ ಯಾರೇ ಬಂದು ನಗುಮುಖದಿಂದ ಕರೆದಿ ಮಾತಾಡಿಸಿ ಅವ್ರಿಗೆ ಯಾವ ರೀತಿಯ ಸಮಸ್ಯೆ ಐತೆ ಅಂತಕ್ಕಂಥದ್ದನ್ನ, ಬಹುಶಃ ನನ್ನ ಸಮಸ್ಯೆನೇ ಡಾಕ್ಟರ್ ಭಗವಾನ್ ಸರ್ ಅವರು, ಡಾಕ್ಟರ್ ಮಹೇಂದ್ರ ಸರ್ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಇಲ್ಲೆಲ್ಲ ಚೆಕಪ್ ಮಾಡಿ ನೀನು ತುರ್ತಾಗಿ ಜಯದೇವಾಗ ಹೋಗ್ಬೇಕು ಅಂತಕ್ಕಂಥದ್ದನ್ನ ಈ ಪರೀಕ್ಷೆ ಮಾಡಿ ಕಳ್ಸಿಕೊಟ್ಟಿರ್ ಬೇಡ, ನೀನು ಜಯದೇವಾಗೆ ಹೋಗಿರ್ತಕ್ಕಂಥದ್ದನ್ನ ಕಳ್ಸಿಕೊಟ್ಟಿರ್ತಕ್ಕಂಥದ್ದು ಮಾತೃ ಸಂಸ್ಥೆ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಮಾತೃ ಸೂಪರ್ ಸ್ಪೆಷಾಲಿಟಿ ಏನು ಹಾಸ್ಪಿಟ್ಲು ಇದೆ, ಇದು ಇನ್ನ ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥ ನಾನು ಈ ಸಂದರ್ಭದಲ್ಲಾಗಿ ನಾನು ನಿಮ್ಮ ಸಂಸ್ಥೆಯ ಜೊತೆ, ಕುಟುಂಬದ ಜೊತೆ ಸಂಪೂರ್ಣವಾಗಿ ಇರ್ತೇನೆ. ಈ ಸಂಸ್ಥೆ ಈ ಭಾಗದಲ್ಲಿರ್ತಕ್ಕಂಥ ಸಾವಿರಾರು ಜನಕ್ಕೆ ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಸೇವೆಯನ್ನ ಮಾಡಲಿ. ನಾವುಗಳು ಸಹ ಬೆಳಿಗ್ಗೆ ಎದ್ರೆ ವಾಕ್ ಮಾಡಬೇಕು, ಯೋಗ ಮಾಡಬೇಕು, ಸ್ವಿಮ್ಮಿಂಗ್ ಮಾಡಬೇಕು. ಅದಕ್ಕೆ ಉದಾಹರಣೆ ನಮ್ಮ ಕೃಷ್ಣ ರಾಜೇಂದ್ರ ಅವರು ಇವತ್ತು ಸಹ ಪ್ರತಿನಿತ್ಯ ಸ್ವಿಮ್ಮಿಂಗ್ ಮಾಡ್ತಕ್ಕಂಥ ಕೆಲಸವನ್ನು ವಿಜಯನಗರ ಕ್ಲಬ್ ಹೋಗಿ ಸ್ವಿಮ್ಮಿಂಗ್ ಮಾಡ್ತಾರೆ. ಅವ್ರಿಗೇನು ತಿಂಡಿ ಬೇಕೋ ಆ ತಿಂಡಿ ತಿಂತಾರೆ. ಅವರೇ ಉದಾಹರಣೆ, ಮಾತೃ ಸಂಸ್ಥೆಯ ಉದಾಹರಣೆ ಅಂತಂದ್ರೆ ಡಾಕ್ಟರ್ ಕೃಷ್ಣ ರಾಜೇಂದ್ರ ಅವರು ಅಂತಕ್ಕಂಥ ಮಾತನ್ನ ಹೇಳಿ ಈ ಸಂಸ್ಥೆ ಇನ್ನು ಅತ್ಯಂತ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.